ಭಕ್ತರಿಗೆ ಉಪಯೋಗಿಸಿದ ಸೀರೆಯನ್ನ ಕೊಟ್ಟು ಮೋಸ ಮಾಡಿರುವ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ನಗರದ ಹಂಪನಘಟ್ಟ ಬಳಿಯಲ್ಲಿರುವ ಬಟ್ಟೆ ಅಂಗಡಿಯಾಗಿರುವಂತಹ ಎಂಪಿ ಸಿಲ್ಕ್ನಲ್ಲಿ ಈ ಮೋಸ ನಡೆದಿದೆ. ಅಂಗಡಿಗೆ ಬಂದಿದ್ದ ಗೆಜ್ಜೆಗಿರಿ ಆಡಳಿತ ಸಮಿತಿ ಸದಸ್ಯರು ಸೀರೆಯನ್ನ ವಾಪಸ್ ತಂದು ಅಂಗಡಿ ಮಾಲೀಕನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಎಂಕ್ ಪರಿದಿನ ಸೀರೆ ಕೊಡ್ತಾವ.
ರಡ್ಡ್ ಗಂಟೆ ಕ್ಯೂ ಉಂತುದು ಅಕುಲು ಭಕ್ತಿಡ್ ದೆತೊಂದು ಪೋತೀನಿ ಆ ಸೀರೆಗ್ ಪೂಜೆ ಆತುಂಡು.
ಪೂರ
ನಲ್ಲ ಉಂಡು, ಇಡೀ ಊರುಡುಂಡು, ಇಡೀ ಊರ್ದಕುಲು ಬರೊಂದುಲ್ಲೆರ್.
ಇದೊಂದು ಒಂಜಿ ಗೆಜ್ಜೆಗಿರಿ ಕೊಡ್ತಿನ ಒಂದು ಸೀರೆ ಅಪ್ಪನೇ ಎದುರು ಒಂಜಿ ಎಡ್ಡೆ ವಸ್ತು.
ರಾತ್ರಿ ಪಗೆಲು ಬೆಂದರು ಪಾಪ ಆ ಪೊಂಜೋಲು ಮಲ್ತಿನ ಒಂದು ಕುರ್ತಿಯಲ್ಲಿ ಬೇಲೆ.
ತುಲೆ ಲೋಡು ತುಲೆ ಪೂರ ಎಂಕುಲು ಪಿರಗಂತ.
ಎಕಡೆ ಕೊಟ್ಟು ನಮ್ಮ ಬರ್ದಾಸು ಮಂತ ಯಾನ್ ಒಂಜೇ ಕೇಣ್ಣು ರಡ್ನೇ ಸರ್ತಿ ಯಾನು ಒಟ್ಟೆ ಸಾರಿ ಪರಿಂದ ಸಾರಿ ಕೊಡ್ತದ ವ್ಯಕ್ತಿಲ ಸಾರಿ ಇಲ್ಲ ಕಂಕನಾಡಿಲ್ಲ ತೊಂಬಲೆ.
ಸರ್, ಮುರಣಿ.
ಓಲ ದೂಲಕ್ಕಿ. ಯಾನ್ ಒಂಜೇ ಬಂದ್ಕೊಂಡು ರಡ್ಡೇ ಸರ್ತಿ ಯಾನ್ ಪರಿಂದ ಸಾರಿ ಕೊಡ್ತುಂಡ ಕಪ್ಪು ಸಾರಿ ಕೊಡ್ತುಂಡ ಈರೆ ಈರೆ ಬರೋಡು ಬೈದೆ ಅನ್ನೋದು ಯಾನ್ ರೆಡಿ ಉಲ್ಲ.
ಸರ್, ಉಂತೆ ಯಾನ್ ಪನ್ಪಿನ ಕೇಂದೆ.
ಇಚ್ಚಿನ ಇದೆ ಗುಂತಲೆ.
ಯಾನ್ ಪನ್ಪಿನ ಕೇಂದೆ ಮುರಣಿ.
ರವಿ ಅಣ್ಣ ಪೋಯಿ, ಜನಲ್ಲ ತೊಂಬಲೆ.
ನಾಲ್ ಸೀರೆ ಕೊರಿಯರ್ ಐಕೆಂ ಕುಲಾರಿ ಪಿರ ಕೊರಿಯ ಅಂದೆ ಸರ್. ಇತ್ತೆ ಕುಡ ಪೋನ ಸೀರೆ ಇಂಚಿನತೆ ಬಂದೆ ಐಡ್ ಬೊಕ ಚೇಂಜ್ ಮಂತ್ ಕೊರ್ನತೆ ಐಡ್ ಬೊಕ ಚೇಂಜ್ ಮಂತ್ ಕೊರ್ನತೆ.
ಈರೆ ಎಂಕಲ ಒಂದು ಗೆಜ್ಜೆಗಿರಿಗೆ ನಮ್ಮ ಶಾಪಿಂದ ಒಂದು ಏಳೆಂಟು ಸಾವಿರ ಸಾರಿ ಹೋಗಿದೆ. ಬೈ ಮಿಸ್ಟೇಕ್ ಅದರಲ್ಲಿ ಒಂದು ಒಂದು ಐನೂರು ಆರುನೂರು ಸಾರಿಯಷ್ಟು ನಮಗೆ ಯಾರು ಸಪ್ಲೈಯರ್ಸ್ ಇದ್ದಾರೆ ಅವರು ಎಲ್ಲಿಗೆ ಒಂದು ಆಶ್ರಮಕ್ಕೆ ಹೋಗುವಂತಹ ಸಾರಿಯನ್ನು ಕೊಟ್ಟು ಕಳಿಸಿದ್ದಾರೆ. ನಾವು ಕ್ಷೇತ್ರದಲ್ಲಿ ಮತ್ತೆ ಕ್ಷೇತ್ರದ ಆಡಳಿತ ಕಮಿಟಿಯಲ್ಲಿ ಅವತ್ತೇ ಒಂದು ನಾವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ಆ ಸಾರಿಗೆ ಎಷ್ಟೆಲ್ಲ ಸಾರಿ ಡ್ಯಾಮೇಜ್ ಉಂಟು, ಆ ಡ್ಯಾಮೇಜ್ ಸಾರಿಗೆ ಅವರವರ ಮನೆಗೆ ಕೊಡಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿ ಆಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ. ಇವಾಗಲೂ ನಾವು ಅದಕ್ಕೆ ಬದ್ಧವಾಗಿ ಬದ್ಧರಾಗಿದ್ದೇವೆ. ಇಲ್ಲಿ ಈಗ ಕಾಣ್ತಾ ಇರುವಂಥ ಸಾರಿ ಅದರಲ್ಲಿ ಎಲ್ಲ ಡ್ಯಾಮೇಜ್ ಉಂಟಲ್ಲ, ಅವರು ಸ್ವಲ್ಪ ಡ್ಯಾಮೇಜ್ ಉಂಟು ಅಂತೇಳಿ ಅದನ್ನೆಲ್ಲ ಎಲ್ಲ ಸಾರಿಯನ್ನು ತಗೊಂಡು ಬಂದಿದ್ದಾರೆ. ಮತ್ತೆ ನಾನು ಸಹ ಬಿಲ್ಲವಾಗಿ ನಮ್ಮದೇ ಕಮ್ಯುನಿಟಿಯಲ್ಲಿ ನಾವು ಒಬ್ಬರಿಗೊಬ್ಬರು ಆ, ದ್ವೇಷ ಅದು ಇದು ಮಾಡುವಂಥದ್ದು ಯಾವುದು ಉದ್ದೇಶ ಇಲ್ಲ. ಬರುವ ಸಮಯದಲ್ಲಿ ಆಡಳಿತ ಕಮಿಟಿ ಒಟ್ಟಿಗೆ ನಾವೆಲ್ಲ ಕೂತ್ಕೊಂಡು ಈ ವಿಷಯವನ್ನು ಸರಿ ಮಾಡಿಕೊಂಡು, ಇದು ಅಂತ ಹೇಳಿದ್ರೆ ಆ, ಸ್ವಲ್ಪ ಜಾಸ್ತಿ ಸಾರಿ ಇದ್ದ ಕಾರಣ ಇದು ನಮ್ಮ ಶಾಪಿಗೆ ಬಂದದ್ದಲ್ಲ, ಸೀದಾ ಫ್ಯಾಕ್ಟರಿಯಿಂದ ಅಲ್ಲಿಗೆ ನಾನು ಕಳಿಸಿದೆ.
ಮಾರ್ಚ್ ಒಂದರಿಂದ ಐದರ ತನಕ ಗೆಜ್ಜೆಗಿರಿ ಕ್ಷೇತ್ರದಲ್ಲಿ ವಾರ್ಷಿಕ ಉತ್ಸವ ನಡೆದಿತ್ತು. ಈ ಸಂದರ್ಭದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಸೀರೆಯನ್ನ ಗೆಜ್ಜೆಗಿರಿ ಆಡಳಿತ ಮಂಡಳಿಗೆ ಭಕ್ತರಿಗೆ ಉಚಿತವಾಗಿ ನೀಡಲು ಖರೀದಿ ಮಾಡಲಾಗಿತ್ತು. ಗೆಜ್ಜೆಗಿರಿ ಕ್ಷೇತ್ರದ ಅಧ್ಯಕ್ಷ ರವಿ ಪೂಜಾರಿ ಮಾತನಾಡಿ, ತುಳುನಾಡಿನ ಹೆಸರುವಾಸಿಯಾದ ಗೆಜ್ಜೆಗಿರಿ ಕ್ಷೇತ್ರ ತಾಯಿಯ ಸಂಕಲ್ಪದಂತೆ ಮಡಿಲ ಪ್ರಸಾದ ರೂಪದಲ್ಲಿ ಕರಾವಳಿಯ ಐದು ಜಿಲ್ಲೆಯ ಸುಮಾರು ಎಂಟು ಸಾವಿರ ಮಹಿಳಾ ಭಕ್ತರಿಗೆ ನೀಡಲಾಗಿತ್ತು. ಸೀರೆಗೆ ಒಂದು ವಾರ ಪೂಜೆ ಸಲ್ಲಿಸಿ ಶುದ್ಧಾಚಾರದಿಂದ ಮಹಿಳೆಯರು ಪಡೆದಿದ್ರು. ಉಪಯೋಗಿಸಿದ ಹಳೆ ಸೀರೆಯನ್ನ ಕೊಟ್ಟಿದ್ದಾರೆ ಎಂದು ಅನೇಕ ಮಹಿಳೆಯರು ನಮ್ಮ ಬಳಿ ಬಂದು ಸೀರೆಯನ್ನ ತೋರಿಸಿದ್ದಾರೆ. ಅದನ್ನು ನೋಡಿ ನಮಗೆ ಬಹಳ ನೋವಾಗಿದೆ. ಎಂಪಿ ಸಿಲ್ಕ್ ಎಂಬ ಅಂಗಡಿಯಿಂದ ನಾವು ಖರೀದಿ ಮಾಡಿದ್ದು, ತಾಯಿಯಿಂದ ಮಕ್ಕಳಿಗೆ ಕೊಡುವ ಸೀರೆ ಉಚಿತ ಹಾಗೂ ಭಕ್ತಿಪೂರ್ವಕವಾಗಿ ಕೊಡುವ ಉದ್ದೇಶ ನಮ್ಮದಾಗಿತ್ತು. ಸುಮಾರು ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಮೌಲ್ಯದ ನಲವತ್ತ ಒಂದು ಬಂಡಲ್ ಸೀರೆಯಲ್ಲಿ ದೊಡ್ಡ ಮಟ್ಟದ ಮೋಸ ನಡೆದಿದೆ ಎಂದು ಆರೋಪಿಸಿದ್ದಾರೆ.
ಶ್ರೀ ಕ್ಷೇತ್ರ ಗೆಜ್ಜೆಗಿರಿ ಅಂತ ಹೇಳಿದರೆ ತುಳುನಾಡಿನಾದ್ಯಂತ ಹೆಸರುವಾಸಿಯಾದ ಕ್ಷೇತ್ರಗಳಲ್ಲಿ ಒಂದು ಶ್ರೀ ಕ್ಷೇತ್ರ ಗೆಜ್ಜೆಗಿರಿ. ನಿಮಗೆಲ್ಲ ಗೊತ್ತಿದೆ. ಪ್ರತಿ ಒಂದು ಕಾರ್ಯಕ್ರಮ ಮಾಡಿದಾಗ ಇತಿಹಾಸದ ಪುಟದಲ್ಲಿ ಬರೆಯುವಂಥ ಒಂದು ಸಂದರ್ಭವನ್ನು ನಾವೆಲ್ಲ ನೀವೆಲ್ಲ ನೋಡಿದ್ದೀರಿ. ಈಗ ನಾವೇನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಈ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ತಾಯಿಯ ಸಂಕಲ್ಪದಂತೆ ನಾವೊಂದು ಮಡಿಲ ಪ್ರಸಾದವನ್ನು ಕೊಡಬೇಕು ಅಂತೇಳಿ ನಾವು ಇಡೀ ಐದು ಜಿಲ್ಲೆಗಳಲ್ಲಿ ನಾವು ಎಲ್ಲ ಮಹಿಳೆಯರನ್ನ, ನಮ್ಮ ಕ್ಷೇತ್ರದ ಭಕ್ತರನ್ನ ಸಂಪರ್ಕಿಸಿ ನೀವು ಈ ಮಡಿಲ ಪ್ರಸಾದಕ್ಕೆ ಬರಬೇಕು ಅಂತ ಹೇಳಿದಾಗ ಎಲ್ಲ ಕಡೆಯಿಂದ ಪ್ರತಿಯೊಂದು ಊರಿನಿಂದ ಐದು ಜಿಲ್ಲೆಗಳಿಂದ ಸುಮಾರು ಹದಿನೈದು ಸಾವಿರದಷ್ಟು ಮಹಿಳೆಯರು ಆ ಒಂದು ಮೊನ್ನೆ ಭಾನುವಾರ ಎರಡನೇ ತಾರೀಕಿಗೆ ಸೇರಿಕೊಂಡಿದ್ದರು. ಸೇರಿಕೊಂಡಾಗ ನಮ್ಮದು ಒಂದೇ ಒಂದು ಉದ್ದೇಶ ಇತ್ತು, ತಾಯಿಯ ಪ್ರೀತಿಯನ್ನು ಮಗಳಿಗೆ ಹೇಗೆ ಕೊಡಬೇಕು ಅನ್ನುವಂತಹ ಒಂದು ಆ ಒಂದು ಸಂಕಲ್ಪವನ್ನು ಮಡಿಲ ಪ್ರಸಾದ ಅನ್ನುವಂಥ ಒಂದು ಹೆಸರಿನಲ್ಲಿ ಅಲ್ಲಿ ಆ ಕ್ಷೇತ್ರದಿಂದ ಅವರಿಗೆ ಮಹಿಳೆಯರಿಗೆ ಅರ್ಪಣೆ ಆಗಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಟ್ರಸ್ಟಿಗಳೆಲ್ಲ ಸೇರಿ ಎಲ್ಲ ಪ್ರಯತ್ನದಿಂದ ನಮಗೆ ಹದಿನೈದು ಸಾವಿರ ಜನ ಮಹಿಳೆಯರನ್ನು ಸೇರಿಸುವಂಥ ಕೆಲಸ ನಮ್ಮಿಂದ ಆಗಿದೆ. ಈಗ ನೋಡಿದಾಗ ಈ ಮಹಿಳಾ ಮಹಿಳೆಯರು ಸೆರಗನ್ನ ಒಡ್ಡಿ ಆ ಪ್ರಸಾದವನ್ನು ತಗೊಳ್ಳುವಂತಹ ಸಂದರ್ಭದಲ್ಲಿ ಆ ಗುಡಿಯ, ತಾಯಿಯ ಗುಡಿಯ ಮುಂದೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯಲ್ಲಿ ಪ್ರಸಾದವನ್ನು ನಾವು ಕೊಡ್ತಾ ಇದ್ದೆವು. ಈ ಸಾರಿ ಕೊಡುವಾಗ ಈ ಸಾರಿಯನ್ನ ಒಂದು ವಾರ ಅದಕ್ಕೆ ಪೂಜೆ ಮಾಡಿ, ಅದೇ ರೀತಿ ಮಹಿಳೆಯರು ಸಮೇತ ಒಂದು ವಾರ ಯಾವುದೇ ನಾನ್ ವೆಜ್ ಎಲ್ಲ ತಿನ್ನದೆ ಉಪ ಉಪವಾಸ ಮುಖಾಂತರ ಅಲ್ಲಿ ಬಂದು ಶುದ್ಧಾಚಾರದಲ್ಲಿ ನಿಂತು ಆ ಮಹಿಳೆಯರು ಬಹಳ ಭಕ್ತಿಯಿಂದ ಅದನ್ನು ಪಡೆದಿದ್ದಾರೆ. ಅವರು ಹೋಗುವಾಗ ಸಾಯಂಕಾಲ ನಮ್ಗೆ ಗೊತ್ತಾಗ್ತದೆ, ಈ ಸಾರಿ ಎಲ್ಲ ಹಳೆ ಸಾರಿಗಳನ್ನ ಇವರು ಕೊಟ್ಟಿದ್ದಾರೆ, ಯೂಸ್ ಅಂದರೆ ಉಪಯೋಗ ಮಾಡಿದಂಥ ಸಾರಿ ಕೊಟ್ಟಿದ್ದಾರೆ ಅಂತೇಳಿ ಸಾಯಂಕಾಲ ವಾಪಸ್ ಬಂದು ನಮಗೆ ಒಬ್ಬೊಬ್ಬರೇ ಬಂದು ಸುಮಾರು ಒಂದು ನೂರಾರು ಮಹಿಳೆಯರು ವಾಪಸ್ ಬಂದು ನಮಗೆ ಆ ಸಾರಿಯನ್ನು ತೋರಿಸಿದ್ದಾರೆ. ಅದು ನೋಡುವಾಗ ನಮ್ಗೆ ಬಹಳ ನೋವಾಗಿದೆ. ಇದು ಎಂ ಪಿ ಸಿಲ್ಕ್ನವರ ನೇತೃತ್ವದಲ್ಲಿ ಅವರಿಂದ ನಾವು ಪರ್ಚೇಸ್ ಮಾಡಿದ ನಮ್ಮ ಹತ್ರ ಕಂಡೀಷನ್ ಇದೇ ಇತ್ತು, ನಮಗೆ ಸಾರಿ ಒಳ್ಳೆ ರೀತಿಯಲ್ಲಿ ಕೊಡಬೇಕು, ನಾವು ಉಚಿತವಾಗಿ ಕೊಡುವಂಥ ಸೀರೆ, ಈ ಸೀರೆ ಮತ್ತು ನಾವು ಭಕ್ತಿಪೂರ್ವಕವಾಗಿ ಕೊಡೋದು, ನಾವು ತಾಯಿಯಿಂದ ಮಕ್ಕಳಿಗೆ ಕೊಡುವಂಥ ಒಂದು ಒಳ್ಳೆ ಸಂಕಲ್ಪವನ್ನು ಇಟ್ಟುಕೊಂಡು ಕೊಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ತೊಂದರೆ ಬರಬಾರ್ದು, ಅದಕ್ಕೆಲ್ಲ ಜವಾಬ್ದಾರಿ ನೀವು ಅಂತೇಳಿ ಎಂ ಪಿ ಸಿಲ್ಕ್ನವರ ಓನರ್ ಮಾಲಕರ ಹತ್ರ ಮಾತಾಡಿದಾಗ ಅದೆಲ್ಲ ಜವಾಬ್ದಾರಿ ನಾನೇ, ನಿಮಗೆ ಯಾವುದೇ ತೊಂದರೆ ಇಲ್ಲದಂಗೆ ನಾನು ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ಆ ನಲವತ್ತೊಂದು ಬಂಡಲ್ ಸಾರಿಯನ್ನು ನಮ್ಮ ಹತ್ರ ಅವ್ರು ಕಳಿಸಿಕೊಟ್ಟಿದ್ದಾರೆ. ಆ ನಲವತ್ತೊಂದು ಬಂಡಲಲ್ಲಿ ಆ ಅರ್ಧಂಬರ್ಧ ಆ ಎಲ್ಲ ಸಾರಿಗಳು ಯೂಸ್ಡ್ ಸಾರಿಗಳಿರೋದರಿಂದ ನಮಗೆ ಬಹಳ ನೋವಾಗಿದೆ. ನಮ್ಮೊಟ್ಟಿಗೆ ಭಕ್ತರಾಗಿ ಬಂದಂಥ ಎಲ್ಲ ಮಹಿಳೆಯರಿಗೆ ತುಂಬ ನೋವಾಗಿದೆ. ಆ ನೋವಿಗೆ ನಾವು ಯಾವ ರೀತಿ ಸ್ಪಂದಿಸಬೇಕು, ಆ ನೋವನ್ನು ಹೇಗೆ ಹೋಗಲಾಡಿಸಬೇಕು ಅನ್ನೋಂಥ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮೇಲಿದೆ. ಖಂಡಿತವಾಗಿ ನಾವು ಎಲ್ಲ ಮಹಿಳೆಯರ ಹತ್ರ ನಾವು ಕ್ಷಮೆ ಕೇಳುವಂಥ ಪರಿಸ್ಥಿತಿ ಇದೆ. ನಾವು ನಾವು ಕ್ಷಮೆ ಕೇಳ್ತಾನೂ ಇದ್ದೇವೆ. ನಿಮ್ಮ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನಾವು ಕ್ಷಮೆಯನ್ನು ಕೇರ್ ಕೋರ್ತಾ, ಅದರೊಟ್ಟಿಗೆ ನಾವು ಯಾರ್ಯಾರ ಹತ್ರ ಸೀರೆ ತಗೊಂಡೋಗಿದ್ದೀರಾ ಅವ್ರದ್ದೆಲ್ಲ ಅಡ್ರೆಸ್ ನಮ್ಮ ಹತ್ರ ಇದೆ. ಅಡ್ರೆಸ್ಸನ್ನು ತಗೊಂಡು ನಾವು ಸಾರಿ ಕೊಟ್ಟಿದ್ದೇವೆ ಅವರಿಗೆಲ್ಲರಿಗೆ. ಇನ್ನೊಂದು ಇಲ್ಲಿಂದ ಇನ್ನೂ ಕೊರಿಯರ್ ಮುಖಾಂತರ ನಾವು ಸಾರಿಯನ್ನು ಕಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾವು ಕ್ಷೇತ್ರ ಗೆಜ್ಜೆಗಿರಿಗೆ ಒಂದು ಮಡಿಲ ಸೇವೆಗಾಗಿ ಒಂದು ಸೀರೆ ಅಂದ್ರೆ ಉಚಿತವಾಗಿ ನೀಡ್ಲಿಕ್ಕಿದ್ದೆವು. ಆ ಪ್ರಕಾರ ನಾವು ಇಲ್ಲಿ ಎಂ ಪಿ ಫ್ಯಾಮಿಲಿ ಶಾಪ್ನವರ ಹತ್ರ ಅದಕ್ಕೆ ಆರ್ಡರ್ ಮಾಡ್ಲಿಕ್ಕೆ ಹೇಳಿ ಮಾತಾಡ್ಲಿಕ್ಕೆ ಬರುವಾಗ ಅವ್ರು ಹೇಳಿದ್ರು, ಬೇರೆ ಕಡೆ ಎಲ್ಲ ಸೀರೆ ಡೂಪ್ಲಿಕೇಟ್ ಎಲ್ಲ ಕೊಡ್ತಾರೆ, ಇಲ್ಲಿ ಆದ್ರೆ ನಾನು ನನ್ನ ತುಂಬಾ ಬೈದರುಗಳ ಭಕ್ತ, ಆದ ಕಾರಣ ನಾನು ಸರಿಯಾದ ಸೀರೆಯನ್ನು ನಿಮಗೆ ಪೂರೈಕೆ ಮಾಡ್ತೇನೆ ಅಂತೇಳಿ ನಮಗೆ ನಂಬಿಕೆ ಹುಟ್ಟಿಸಿದ್ರು. ಮತ್ತೆ ಆರು ಸೀರೆ ನಮಗೆ ಸ್ಯಾಂಪಲ್ ಕೊಟ್ಟರು, ಅದು ತುಂಬಾ ಒಳ್ಳೆ ಇತ್ತು ಸೀರೆ. ಆದ ಕಾರಣ ನಾವು ಆಗ್ಬೋದು, ಇದು ಸೀರೆ ಇಂಥ ಸೀರೆ ಕೊಡುದಾದ್ರೆ ತನ್ನ ತೊಂದರೆ ಇಲ್ಲ ಅಂತೇಳಿ ಹೇಳಿದೆವು. ಹಾಗಾಗಿ ಆ ಒಂದು ಸೇವೆಗೋಸ್ಕರ ನಾವು ಊರೂರು ತಿರುಗಿದ್ದೇವೆ. ಇಡೀ ಚಿಕ್ಕಮಗಳೂರಿಂದ ಮಡಿಕೇರಿಯಿಂದ ಹಿಡಿದು ಕಾಸರಗೋಡುವರೆಗೆ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಎಲ್ಲ ದೇವಸ್ಥಾನಗಳ ಟ್ರಸ್ಟಿಯವರು, ಅಧ್ಯಕ್ಷರು ಎಲ್ಲರೂ ಸೇರಿ ಹೋಗಿ ಅದರ ಮಡಿಲ ಸೇವೆಯ ಬಗ್ಗೆ ಎಲ್ಲ ಜನರಿಗೆ ಮನವರಿಕೆ ಮಾಡಿ ಅಷ್ಟೊಂದು ಸ ಜನಸಾಗರ ಸೇರುವ ಹಾಗೆ ಮಾಡಿದ್ದೇವೆ. ಆದರೆ ನಾವು ಅವರ ಮೇಲೆ ವಿಶ್ವಾಸ ಇದ್ದರಿಂದ ಹಿಂದಿನ ದಿನ ಸಾರಿಯನ್ನು ನಾವು ಚೆಕ್ ಮಾಡಲಿಕ್ಕೆ ಹೋಗಲಿಲ್ಲ, ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತೇಳಿ. ಆದ ನಂತರ ನಮಗೆ ಎರಡು ಬಂಡಲ್ ಹೋಗುವವರೆಗೆ ನಮಗೆ ಗೊತ್ತಾಗಲಿಲ್ಲ. ಆ ನಂತರ ಎಲ್ಲ ಸೀರೆಯನ್ನು ಕಟ್ಟ ತೆಗೆದು ಓಪನ್ ಮಾಡುವಾಗ ಗೊತ್ತಾಯ್ತು ಇದೆಲ್ಲ ಯೂಸ್ಡ್ ಸಾರೀಸ್, ಎಲ್ಲ ಫಾಲ್ ಇತ್ತು, ಸೈಡ್ ಸ್ಟಿಚ್ ಆಗಿತ್ತು, ಯಾವುದೇ ಒಂದು ಸಾರಿಯಲ್ಲಿ ಬ್ಲೌಸ್ ಪೀಸ್ ಇರಲಿಲ್ಲ. ಆಮೇಲೆ ಎಲ್ಲ ಫಾಲ್ ಹರ್ದದಿತ್ತು, ಸೀರೆಯಲ್ಲಿ ಉಟ್ಟ ಇತ್ತು, ಕಲೆಗಳಿತ್ತು, ರಕ್ತದ ಕಲೆಗಳಿತ್ತು, ಆಮೇಲೆ ಉಗುಳಿದ ಕಲೆಗಳಿತ್ತು, ತುಂಬ ಬೇರೆ ಬೇರೆ ರೀತಿಯ ಅಸಹ್ಯ ಮುಟ್ಲಿಕ್ಕೆ ನೋಡುವಾಗ ಸ್ಮೆಲ್ ಬರುವಂಥ ಸಾರಿಗಳೆಲ್ಲ ಇತ್ತು. ನಮಗೆ ತುಂಬ ಬೇಸರ ಆಯಿತು. ಕೆಲವರು ನಮಗೆ ಎದುರಿಗೆ ತಂದು ಕೊಡುವಾಗ ನಾವು ಅಷ್ಟೊಂದು ಎರಡು ತಿಂಗಳು ಮಾಡಿದ ಎಲ್ಲ ಪ್ರಯತ್ನ, ನಮ್ಮ ದೇವಸ್ಥಾನಕ್ಕೆ ಆ ಒಂದು ಕಾರ್ಯಕ್ರಮಕ್ಕೆ ಮಾಡಿದ ಇದೆಲ್ಲ ನಾವು ಒಂದೇ ದಿನದಲ್ಲಿ ನಾವು ಬಹಳ ನಮಗೆ ಬೇಸರ ಆಯಿತು. ಮತ್ತು ಎಲ್ಲ ಭಕ್ತಾದಿಗಳು ಸಹ ಅಷ್ಟು ಬಿಸಿಲಲ್ಲಿ ನಿಂತು ಎರಡು ಮೂರು ಗಂಟೆ ನಿಂತು ಭಕ್ತಿಯಲ್ಲಿ ಅದನ್ನು ಸೆರಗೊಡ್ಡಿ ಇದು ನಾನ್ ವೆಜ್ ತಿನ್ನದೆ ಒಂದು ವಾರ ವ್ರತ ಮಾಡಿಕೊಂಡು ಬಂದಿದ್ರು. ಅವರ ಆ ಸೆರಗೊಡ್ಡಿ ಆ ಪ್ರಸಾದವನ್ನು ಸ್ವೀಕರಿಸಿದ್ರು. ಹಿಂದಿನ ದಿನ ಮಹಿಳೆಯರು ಕೂಡ ಅದರದ್ದು ಪ್ಯಾಕಿಂಗ್ನಲ್ಲಿ ವ್ಯವಸ್ಥೆಯಲ್ಲಿ ತುಂಬ ರಾತ್ರಿ ಹನ್ನೆರಡು ಗಂಟೆವರೆಗೆ ತೊಡಗಿಸಿಕೊಂಡಿದ್ರು. ಹಾಗಿದ್ರೆ ಆ ಭಕ್ತಿಯಿಂದ ಕೊಟ್ಟ ಸೀರೆಯಲ್ಲಿ ಈ ರೀತಿ ವ್ಯತ್ಯಾಸ ಬಂದದ್ದು ನಾವು ತುಂಬ ಮಾನಸಿಕ ವೇದನೆಯನ್ನು ಅನುಭವಿಸಿದ್ದೇವೆ. ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು, ನಾನು ಇದನ್ನು ಸರಿ ಮಾಡ್ತೇನೆ, ನಾನು ಬೇರೆ ಸೀರೆ ಕೊಡ್ತೇನೆ ಅಂತ ಹೇಳಿದ್ರು. ಆದರೆ ಅವರು ನೆಕ್ಸ್ಟ್ ಟೈಮ್ ಕೂಡ ಕೊಟ್ಟದ್ದು ಅಂಥದೇ ಸೀರೆಗಳು, ಅದು ನಮ್ಮನ್ನು ಕೆರಳಿಸಿತು. ಯಾಕೆಂದ್ರೆ ತಪ್ಪು ಮನುಷ್ಯನಲ್ಲಿ ಆಗುವುದು ಸಹಜ. ಆದರೆ ಅವರು ನೆಕ್ಸ್ಟ್ ಟೈಮ್ ಕೊಟ್ಟ ಸೀರೆ ಕೂಡ ಅಂಥದೇ ಅಂತೇಳಿ ಗೊತ್ತಾಗುವಾಗ ತುಂಬ ತುಂಬ ಬೇಸರ ಆಯಿತು. ಅದಕ್ಕೆ ನಾವು ಇವತ್ತಿನ ದಿನ ಇಲ್ಲಿ ಬಂದಿದ್ದೇವೆ.